ತುಳುವನಾಡುದ ಸಿರಿಚಾವಡಿಡ್ ಒಲಿ ಮಡಲ ಕೊಡಿಯಡಿಟ್.
ಮೂಡಾಯಿ ಅಕ್ಕಸದ ಬೆರಿದರಿದು ಜಾಮದ ಬೊಳ್ಳಿ ಜಾಲೊರ್ಮೆ ಪರಡಿಗೆ ಪರಡಿ ಬೊಲ್ಪುಡು ತುಳುನಾಡ ಕಲೆ ಕಾರ್ಣಿಕದ ಮಡು ಸತ್ಯ ಮಿನ್ಕುಂಡಿಗೆ. ಮೂಡಾಯಿಡು ಪಡ್ಡಾಯಿ ಬೊಲ್ಪುಡು ಅಬ್ಬರಾಂಡ ಮೂಡಾಯಿಡು ಜೋರಾದ ಬೀಜುನಂಚಿನ ಗಾಳಿ ನೆತ್ತ ನಡುಟು ಉಪ್ಪುನವೇ ಬಾರಿ ವಿಶೇಷವಾಯಿನ ನಾಡು ಅವೇ ನಮ್ಮ ತುಳುನಾಡು. ನಾಗಗ ನಾಗಾರಾಧನೆ ನಾಗಮಂಡಲದ ಸೇವೆ, ದೈವಗ ದೈವಾರಾಧನೆ ಧರ್ಮ ನೇಮದ ಸೇವೆ, ದೇವರಿಗೆ ದೇವಸ್ಥಾನಡು ಬ್ರಹ್ಮಕಲಶೋತ್ಸವದ ಸೇವೆ. ಇಂಚಿತ್ತಿ ಪುಣ್ಯ ಮಣ್ಣಿಡು ಪೆದ್ದಿ ಅಪ್ಪೆನ ಪುಣ್ಯ ಗರ್ಭದ ಕೊಲಿಕೆಯನ್ನು ಬುಡ್ದು ಭೂಮಿಗೆ ಬತ್ತಿಂಚಿ ಮಾತ ತುಳುವಪ್ಪೆ ಜೋಕ್ಲಿಗೆ ಸುರುಕಾದ ಸೊಲ್ಮೆ ಸಂತ ಒಂದು ಆನಿಕಾಲಡು ಘಟ್ಟದ ಬೋಂಟುಗು ತಾಕೊಂದಿತ್ತಿನ ಕಡಲ ಸೆರೆಕುಲು ತನ್ನ ಅಡಿಬುಡ್ದು ಪಿರಚಾರಿನ ಮಣ್ಣನ್ನು ತುಳುನಾಡು ಪಂಡೇರಿಗೆ. ನೆತ್ತ ಮೂಲ ಕರ್ತುಲೆ ಪರಶುರಾಮ ದೇವೇರು.
ಕಡಲ ರಾಜ, ಈ ಪರಶುರಾಮಿ ಕಾರ್ತಿ ವೀರಾರ್ಜುನನ ಬೆಂಗಡು ನೂತ್ತೊಂಜಿ ಸುತ್ತು ಭೂಪ್ರದಕ್ಷಿಣೆ ಪಾರ್ದು ಕ್ಷತ್ರಿಯ ಕುಲನು ಧ್ವಂಸ ಮಲ್ತು ಬನ್ನಗ ದಿಕ್ಕಿ ರಾಜ್ಯ ವೈಭೋಗನು ಋಷಿಕಲೆಗೆ ದಾನ ಮಲ್ತಿನಾಯೆ. ಇತ್ತೆ ಎಂಕ್ ತಪಕು ಕುಲ್ಲರೆ ಎನ್ನಾ ಪನ್ಪಿನ ನಿಲೆ ಇಜ್ಜಿ. ಪರಮೇಶ್ವರಡ ಪೋದುಕೆ ಎನ್ನಗ ಇರಸಾದಿನ ತೋಜಾಯೇರು.
ಕೇನಡ ಪರಶುರಾಮ, ಈ ಕಡಲ ರಾಜೇ ಪಿರಜಾರಯೇ, ಎನ್ನ ಮಟ್ಟೆಲ್ದ ನೆಲನು ಎರೆಗಲ ಬುಡ್ದು ಕೊರೆಯೆ.
ಇಸರ ದೇವರನ ಮದಿಪುನು ದಂಟಡ, ಎನ್ನ ದೂಂಚಿ ಕಣ್ಣುಗು ತಿಕ್ಕಡ, ಪಿರಜಾರುಲ ನಿಲೆ ಕೊರ್ಲ.
ಇಜ್ಜಿ, ಸೊರ್ಕುದ ಸೊರನು ಎರ್ಕಾವಡ, ಎನ್ನ ಸೆರತ ಪೆಟ್ಟಿಗೆ ತಿಕ್ಕಡ.
ತೂಕ ನಿನ್ನ ಸೆರತ ಪೆಟ್ಟು ಮಲ್ಲನ ಅತ್ತಿ ಎನ್ನ ಕುಡರಿದ ಪೆಟ್ಟು ಮಲ್ಲನ ಪಂದು. ತೂಲ ತೂಲ, ಎನ್ನ ಈ ಕುಡರಿ ಬೂರುನಾತು ದೂರದ ಜಾಗೆ ಈ ಪರಶುರಾಮಗ ಸಂದಿನ.
ಅಯ್ಯೋ, ತಪ್ಪಾಂಡು ತಪ್ಪಾಂಡು ಸ್ವಾಮಿ, ಎನ್ನ ಆಂಕಾರನು ಇರಿತಾರೆ.
ಎದ್ದು ದೆಪ್ಪಡ ಕಡಲ ರಾಜ, ಎನ್ನ ಕುಡರಿ ಬೂರುದು ಉಂಡಾಯಿ ಜಾಗೆ ದುಂಬುಗು ತುಳುನಾಡು ಪನ್ಪಿ ಪುದರ್ ಪಡೆಯಡು, ಭೂಮಿಡೆ ಪುಗರ್ತೆಡು ಮೆರೆಯಡು.
ಕುಡರಿ ಬೂರುದು ಕಡಲು ಜಾರುನಗ ಅಡರಿ ವರುಣಗು ಬುದ್ಧಿ ತೆರಿನಿಗೆ, ಅಡರಿ ವರುಣಗು ಬುದ್ಧಿ ತೆರಿನಗ ಸಿರಿದುಪ್ಪೆದಂಚಿನ ತುಳುನಾಡು ಉಂಡಾಂಡಿಗೆ. ಉಂದುವೆ ಈ ತುಳುನಾಡು ಪಗ್ಗುಡ್ದು ಸುಗ್ಗಿ ಮುಟ್ಟ ಪದ್ರಾಡು ತಿಂಗಳು. ಅವೇ ಈ ಸುರುತ ತಿಂಗಳು ಪಗ್ಗು ತಿಂಗಳು ಬರ್ಪುನಂಚಿನ ಸುರುತ ಪರ್ಬನೆ ಬಿಸು ಪರ್ಬ. ಅವೇ ನಮ್ಮ ತುಳುವೆರಿಗು ಹೊಸ ವರ್ಷದ ಪರ್ಬ.
ತುಳುನಾಡ ಬುಲೆ ಪರ್ಬನೆ ಹೊಸ ವರುಷ ಸಿರಿಕನ ಬಿಸು ಪರ್ಬನೆ.
ತುಳುನಾಡ ಬುಲೆ ಪರ್ಬನೆ, ಹೊಸ ವರುಷ ಸಿರಿ ಕನಪಿ ಬಿಸು ಪರ್ಬನೆ.
ತುಳುನಾಡ ಬುಲೆ ಪರ್ಬನೆ, ಹೊಸ ವರುಷ ಸಿರಿ ಕನಪಿ ಬಿಸು ಪರ್ಬನೆ.
ಭೂಮಿ ಅಪ್ಪೆ ಕೊರ್ನ ಫಲನು ಭೂಮಿ ಅಪ್ಪೆಗೆ ಸಂದೈತಿ ಮಲ್ತೊಂದು ನನ್ನ ದುಂಬುಗು ಬರ್ಪುನ ತಿಂಗುಲೇ ಬೇಸ. ತುಳುನಾಡೊರ್ಮೆ ಗಟ್ಟಿ ಮೇಳದ ಶಬ್ದ ಕೇನುನ ಪೊರ್ತು. ಸಪ್ತಪದಿ ಪನ್ಪಿ ಏಳು ಹೆಜ್ಜೆ ದೀದ್ ಹಿರಿಯರೇ ಆಶೀರ್ವಾದ ದೊಟ್ಟುಗು ಕಿರಿಯರೇ ಹಾರೈಕೆನು ಪತ್ತೊಂದು ಓಲಾ ಇತ್ತಿಯಾನು ಓಲಾ ಬಲತಿ ಪೊಣ್ಣು ಒಂಜಿ ರಥದ ರಡ್ಡು ಚಕ್ರಲಾದ ಸಾಗುನ ಪೊರ್ಲ ಪೊರ್ತು.
ಪಡ್ಡಾಯಿ ಗಂಗೇಡು ಪೇರೋಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಕಡಲದ ಕರೆ ಬರಿಟ್ ಮಡಲದ ದೊಂಪ ಗಡಿಟ್ ಮದಿಮೇದ ಐತ ಸಿಂಗಾರೋ ಪಾಡಲೆ ಸೆಸೆನಿಕುಲು. ಪಡ್ಡಾಯಿ ಗಂಗೇಡು ಪೇರೋಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಹಾ
ಮಂಜಾನ ಮದ್ರಂಗಿ ಐತೋಡು ಬತ್ತಾಲ ತುಳುನಾಡ ಮಲ್ಲಿಗೆ ಈ ಪೊಣ್ಣು. ಕಣ್ಣಾಡು ಅಂಗುಂಡು ಬೆಂಗೋಡು ರಂಗುಂಡು ಕಣ್ಣೋಡೆ ಕವಿತೆನು ಪನ್ಪಾಲು. ಮಂಜಾನ ಮದ್ರಂಗಿ ಐತೋಡು ಬತ್ತಾಲ ತುಳುನಾಡ ಮಲ್ಲಿಗೆ ಈ ಪೊಣ್ಣು. ಕಣ್ಣಾಡು ಅಂಗುಂಡು ಬೆಂಗೋಡು ರಂಗುಂಡು ಕಣ್ಣೋಡೆ ಕವಿತೆನು ಪನ್ಪಾಲು.
ನುಡಿಟು ನಿಲಿಕೆ ಪೂಜಲ್ಲಿ ಸಿಂಗಾರ ದುಡಿಟು ತೆಲಿಕೆ ಸಂಪಿಗೆ ಐಸಿರೋ ಬ್ಯಾಂಡ್ ವಾದ್ಯ ಕೊಂಬು ಕಲಸ ಪೂರ ಭಾರಿ ಜೋರುಯೇ. ಜನಜಾತ್ರೆ ಒರ್ಮೆ ಸೇರಿದಾಂಡು ಜಾಲ ನಿಲಿಕೆಯೇ. ಕಣ್ಣರಪ್ಪೆ ತಕ್ಕ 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 ಪಂದು ನಾಡೊಂದುಂಡು ಮದಿಮಾಯಿ ಒಂದು ಇಂದು ಆಯೇ ನಿನ್ನ ಗುರಿಕಾರೆ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ ಕೆಂಪಾಯಿ ಸಾರ ರಂಗೋಲಿ ಪಡ್ಡಾಯಿ ಗಂಗೇಡು ಪೇರೋ ಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ.
ಅಪ್ಪೆನ ರೂಪೋಡು ಮಾಮಿನ ತೂವೋಡು ಪಾಡಾಡ ಕಣ್ಣೀರು ಓಹೋ ಪೊಣ್ಣಾಲ ಬೊಚ್ಚಿನ ಆಣಾಗ ಬುಕ್ಕೊಲೆ ಕರ್ಪೂರ ಪನ್ನೀರು.
ಬಿನ್ನೆರು ಬನ್ನಗ ಪನ್ನೀರು ತಲಿಪುಲೆ ದಾರೆದ ಪೊರ್ತುಗು ಬೆಡಿ ಮರ್ದು ಪುಡಪುಲೆ ಪುರದೊಂಪೊಡಿತ್ತಿ ಪೊದ್ವೆರೆಗ ಕಲಸ ಮುಟ್ಟಾಲೆ ನನ್ನ ಘಳಿಗೆ ಆಂಡು ಆಣು ಪೊಣ್ಣು ಮಾಲೆ ಪಗಪುಲೆ ಮದ್ಮೆ ಪಂಡಿ ಕೂಡ್ಲೆ ಬೊಚ್ಚಿ ಪಂಡಿ ಬಾಲೆ ಮೆರ್ಕೊಂದುಂಡು ನಾಚಿಗೆಡು ದಾನೆ ಮೋನೆ ಪಾಡುವೆ ಸೇಸೆನಿ ಕುಲು ಪಡ್ಡಾಯಿ ಗಂಗೇಡು ಪೇರೋ ಕುಲಿ ಕೆಂಪಾಯಿ ಬಾನೋಡು ಸಾರ ರಂಗೋಲಿ.
ನನ ದುಂಬುಗು ಬರ್ಪುನ ತಿಂಗೊಲೆ ಕಾರ್ತೇಲು ಎಡೆನೆ ಬರ್ಸ ಬುರುದು ಗುವೆಲು ಕೆರೆ ಕಟ್ಟೆಲು ದಿಂಜಿನ ಪೊರ್ತು ಅಂಚನೆ ಸುದೆಕುಲು ರಂಪುಡು ಪರಪುನ ಪೊರ್ತು ಅವೇ ತುಳುನಾಡೊರ್ಮೆ ಪಚ್ಚೆ ಪೈರುಲು ತೋಜುನ ಪೊರ್ತು ಅಂಚನೆ ನಮ್ಮ ತುಳುವೆರ ಪಾಲುಗು ಕಷ್ಟ ಕೈತಲಾಪಿನ ಪೊರ್ತು ಅವೇ ಆಟಿದ ತಿಂಗಳು.
ನ ಅಜ್ಜಲ ಪುಲ್ಲಿಲ ಕೆತ್ತಗನದ ಬಲ ಪೆರೆಸುಗ.
ಅವು ದಾಯೆಗಜ್ಜಿ ಪೆರೆಸುನು?
ಮೇಂದ ಚೂಲಿನ ಪೆರೆಸುದು ಉಲಾಯ್ದ ಕೆತ್ತೆನು ಗುದ್ದುದು ಕಡೆದು ಕಸಾಯ ಮಲ್ಪೊಡು ಮಗ. ಈ ಕೆತ್ತೆನ್ ಕಡೆನಾಗ ಓಮ ಬೊಲ್ಲುಲ್ಲಿ ಎಡ್ಡೆ ಮುಂಚಿ ಒಂಜಿ ಕುದ್ಯದ ಮುಂಚಿ ಪೂರ ಪಾಡ್ದು ಸಣ್ಣ ಕಡೆಯೋಡು. ಆ ಕಡೆಯಿನೇನು ಬೊಲ್ದುದ ಸೆಲ್ಲೆ ಕುಂಟುಡು ಪಾಡ್ದು ಸರೀ ಪುಂಟುದು ರಸ ದೆಪ್ಪೊಡು. ಆ ರಸಕ್ಕಿತ್ತೆ ಕೆಂಪ ಕಾಯ್ದಿನ ಬೊಲ್ಲುಗಲ್ಲನ್ನು ಪಾಡುವೆ ತುಲ.
ಜಿ ಅಲೇಲೆ ಮಜ್ಜಿ.
ಮಜ್ಜಿ ಒಂತುಂಡು ಬೋಡು ಮಗ, ಅವು ಬೊರ್ಚಂದಿನ ಸತ್ತೊಂದು ಪೂರ ಒಯ್ಪುಂಡು.
ಎಂಕ್ ಬೊರ್ಚಿ, ಕೈಪೆ ಆಪುಂಡು.
ಮರ್ದು ಬೊರ್ಚಿ ಬಣ್ಣಾರೆ ಬಲ್ಲಿ ಮಗ ಒಯ್ತು ಬಾರು ಬೊಕ್ಕ ಓಲೆ ಬೆಲ್ಲ ತಿನ್ಕ.
ಅಲ್ಲ, ಆಟಿ ಕಳಂಜಿ ಬರೊಂದುಲ್ಲೆ ಕೈ ಕಾಣಿಕೆ ತಯಾರನ್ಪು.
ನಂಬಿ ಸತ್ತುಲನ ಬಾಕಿಲುಗು ನಂಬಿ ಸತ್ತುಲನ ಮಾಡುಗು ಬಾಕಿಲು ಬೂರ್ನಗ ದೈವ ಸಾಯದಾಂತಿನ ನಾಡುಗು ನೆರಳಾದು ಬರ್ಪುನ ಆಟಿ ಕೊಡಂಜಿ ಒಂಜಿ ಮರ್ಗಿಲ್ದಾಂಡ ತುಳುವೆರ ಮಣ್ಣಡು ನೆಲೆಯೂರಿ ನಾಗದೇವರಿಗೆ ತನು ಮೈಪುನ ನಾಗರ ಪಂಚಮಿ ಬೊಕ್ಕೊಂಜಿ ಮರ್ಗಿಲ್ಡು. ಆನಿ ಕಾಲಡು ಆಟಿ ಪನ್ಪುನೊಂಜಿ ಬಡಪತ್ತದ ಕಾಲಗೆ ಇಂಚಿತ್ತಿ ಬಡಪತ್ತದ ಕಾಲ ಕರಿದು ಪೋನಗ ಬರ್ಪುನ ತಿಂಗೊಲೆ ಸೋನದ ತಿಂಗೊಲು.
ಜೈ ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ, ಬೋಲೋ ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ. ವಿಘ್ನ ನಂಕ್ ಬನ್ನಗ ಕಷ್ಟ ನಷ್ಟ ಆನಗ ಸುರುತ ನಿಂಪು ನಿನ್ನ ಗಣಪ ಕಾಪುಲ ಕಾಪುಲ. ಲಗ್ನಗಳಿಗೆ ದೀನಗ ಕೆಲಸ ಭಗ್ನ ಆನಗ ಧೂಪ ದೀಪ ನಿಕ್ಕು ಬೆನಕ ಕಾಪುಲ ಕಾಪುಲ. ಅಚ್ಚಿ ಬೆಲ್ಲ ಇಷ್ಟನ ಜೈ ಗಣೇಶ ಶ್ರೀ ಗಣೇಶ, ಮಂಜು ಮಲ್ಲಾಯಿಕೆನ ಜೈ ಗಣೇಶ ಶ್ರೀ ಗಣೇಶ, ಮಾಮಲ್ಲ ಮಹಿಮೆದ ಕೀರ್ತಿ ನಿನ್ನನ. ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ, ಓ ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ.
ಶ್ರೀಕೃಷ್ಣ ದೇವೇರ್ನ ಅಷ್ಟಮಿ ಒಂಜಿ ಮರ್ಗಿಲ್ದಾಂಡ ಮೂಲ ಮೂಜಿ ಲೋಕಡು ಸುರುತ ಪೂಜೆ ಕೈಕೊನ್ನ ಮಹಾಗಣಪತಿ ದೇವೇರ್ನ ಚೌತಿ ಬೊಕ್ಕೊಂಜಿ ಮರ್ಗಿಲ್ಡು. ಕರ್ಮುದ ಚೀಪೆ ನಾಲೈಡುಪ್ಪುನಗ ಮೊಸರು ಕುಡಿಕೆದ ಕರತರಂಗ್ ಕನ್ನಡ ಒರಿದುಪ್ಪುನಗ ದುಂಬೆ ಬರ್ಪುನ ತಿಂಗೊಲೆ ನೀರ್ನಾಲು.
ಜಗತ್ತಿಗೆ ಉಂಟಾಯಿ ದರಿದ್ರನು ದಂಟದುಂತಾಯಿ ಆ ದೇವೆರ್ನ ದೇವಿನ ಅಪ್ಪೆ ಜಗನ್ಮಾತೆನ ಒರ್ಬ ಅವತಾರನ ತೂದು ಒಕ್ಕ ಬರ್ಪುನ ತಿಂಗೊಲೆ ಬೋಲ್ತೇನೆ.
ಏ ಪೊತ್ತನ್ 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 ಜಿಯಾ ಕುಡರ ಬತ್ತನ ಪೊತ್ತನ್ ಪೊತ್ತನ್ ಬಲ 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 ಬಲ. ಯೇ
ಜೋಕುಲ ಇಂಚಿ ಬಲೆ ಬೆ ಪಟಕಿ ಬೊಕ್ಕ ಬುಡೊಲಿ ಬಲೀಂದ್ರಲ್ಲೆಪ್ಪುಗ ಬಲೆ ಬಲೆ. ಕರ್ಗಲ್ಲು ಕಾಯಾನಗ ಬೊಳ್ಗಲ್ಲು ಪೂಪೋನಗ ತುಂಬೆದಡಿಟ್ ಆಟಾನಗ ನೆಕ್ಕಿದಡಿಟ್ ಕೂಟಾನಗ ತೆಂಬೆಲಿಗೆ ಪಾಂಪು ಪಾಡ್ನಗ ಅಲೆಟ್ ಬೊಲ್ನೆ ತೆಪ್ಪುನಗ ಜಾಲು ಪಾದ್ಯಾನಗ ಉರ್ದು ಮದ್ದೊಳಿಯಾನಗ ಗುರುಗುಂಜದ ಕಲೆ ಮಾಜಿನಗ ಕಲ್ಲ ಬಸುವೆ ಮುಕ್ಕುಡು ದಕ್ಕನಗ ಗೊಡ್ಡೆರ್ಮೆ ಗೋಣೆನಗ ಕೊಟ್ರಿಂಜೆ ಕೊರಿಯರ್ನಗ ಮಂಜಲ್ ಪಕ್ಕಿ ಮೈಪಾಡ್ನಗ ದಂಟೆದಜ್ಜಿ ಮದುಮಲಾನಗ ಆ ಊರ ಪೊಲಿಕನಲ ಈ ಊರ ಬಲಿಕೊನಲ ಬಲಬಲೀಂದ್ರ ಬಲಬಲೀಂದ್ರ ಬಲಬಲೀಂದ್ರ.
ಬಲೀಂದ್ರನ ಸುಗಿತೊಂದು ಇಲ್ಲಡೊರ್ಮೆ ತುಡರ ಅರ್ಲ ಒಂದು ಆ ತುಡರದ ಬಲ್ಪುಡು ನಮ್ಮ ಮಾತೆರ್ಲ ಜೀವನ ಅರ್ಲಡು ಪರಂದ್ರ ನಿಟ್ಟಡು ಅಂಚೆನೆ ಆ ಬೆಡಿ ಪಟಾಕಿದ ಶಬ್ದ ಮಾಜೊಂದು ಬನ್ನಾಗ ನನ್ನ ದುಂಬಾಪುನ ತಿಂಗೊಲೆ ಜಾರ್ದೆ ಅವೇ ದೇವೆರ್ನ ಆಟ ಆಯನ ಗರ್ತಡೆ ಶುರುವಾಪುನ ಪೊರ್ತು.
ಕಪ್ಪು ಕೊಂಟುದ ಕಪ್ಪು ರಂಗದ ತುತ್ತೈದೆನೆ ತುತ್ತೊಂದು, ಅಂಚನೆ ತುಳಸಿ ಮಾಲೆದ ಬಾಲೆನು ಪಾಡೊಂದು ನಮ್ಮ ತುಳುನಾಡೊರ್ಮೆ ಅಯ್ಯಪ್ಪ ಸ್ವಾಮಿನ ಭಕ್ತಿನ ರಂಗ ನಮಕ್ ತೂವರೆ ತಿಕ್ಕುಂಡು. ಅವೇ ಒರ್ಮನೆ ತಿಂಗಳು, ಪೆರಾರ್ದೆ ತಿಂಗಳು.
ಏಳು ಮಲೆತ್ತ ಶಬರಿಮಲೆಟ್ಟು ಬೊಳ್ಳಿ ಮೂಡುಂಡು ಕಾಂತಮಲೆಟ್ಟು ಪದಿನೆನ್ಮ ಮುಟ್ಟುದ ಬಂಗಾರದ ಗುಡಿಟ್ಟು ಪುಣ್ಯ ದರ್ಶನ ಅಯ್ಯಪ್ಪ ಸ್ವಾಮಿನ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ.
ನನ ದುಂಬುದ ತಿಂಗೊಲೆ ಪೊಯಿಂತೆಲ್ ಭೂಮಿಯಪ್ಪೆ ಮದಿಮಲಾಪಿನ ತಿಂಗೊಲು ಅವೇ ಕೆಡ್ಡಸ ತಿಂಗೊಲು. ಕೆಡ್ಡಸ ತಿಂಗೊಲು ಕರಿಬೊಕ್ಕ ಬರ್ಪುನ ತಿಂಗೊಲೆ ಮಾಯಿ. ಮಾಯಿ ಪನಗ ನೆನೆಪಾಪುನು ಕಾರ್ಣಿಕದ ನೆಲೆಯಾಯಿನ ಕ್ಷೇತ್ರ ಕಟೀಲ್. ಬಲೆ ಆ ನಂದಿನಿ ಸುದೆ ಉಂಡಾಯಿನ ಕತೆನ ನಮ ತೂವೊಂದು ಬರ್ಕ.
ನಂದಿನಿ ಪರಶುರಾಮ ಸೃಷ್ಟಿದ ಪುಣ್ಯ ಭೂಮಿ ಇನಿ ಬರ್ಸದಾಂತೆ ಬರಪತ್ತದು ಬರಡಾದು ಪೋತುಂಡು. ಅಂಚಾದು ಯಾನ್ ಮಲ್ಪುನ ಧರ್ಮ ಯಜ್ಞಗು ಈ ಯಜ್ಞದೇನೋ ಅದು ಬರುಡು.
ಬರೇ ಜಾಬಾಲಿ, ಯಾನ ಕರ್ಮ ಭೂಮಿಗೆ ಬರೇ. ಕಂಡು ಕಲವು ಅಂಸನಿ ಉಸುರಾದುಪ್ಪುನ, ಪಾಪಿಲಿಗ ನೆರಳಾದುಪ್ಪುನ, ನಂಜಿ ಮರ್ಕಟ ದಿಂಜಿದು ಶಾಪ ಪಸರಿದು ಪಾಪದ ಪುಳಿ ನೆಗತೊಂದುಪ್ಪುನ ಆ ಕರ್ಮ ಭೂಮಿಗೆ ಯಾನ ಬರೆಯೇ.
ನಂದಿನಿ, ಬಿರುನುಡಿ ಬೊರ್ಚಿ, ಅರ್ತಿ ಪಿರ್ತಿದ ಕೋರಿಕೆಗೆ ಕೊಳ್ಳಿ ದೀವಡ. ಎಡ್ಡೆ ಪಾತೆರಡು ಪನೊಂದುಲ್ಲೆ, ಅಡ್ಡಿ ಮಲ್ಪಂದೆ ಅಜ್ಜ ದುಂಬುದೀಲ. ಒಂದು ಈ ಜಾಬಾಲಿ ಮುನಿನ ಎಚ್ಚರದ ಪಾತೆರ.
ಜಾಬಾಲಿ, ನರಲೋಕದಕುಲು ಸುರಲೋಕದಕಲಿಗೆ ಎಚ್ಚರ ಕೊರೊಂದುಲ್ಲರ? ಯಾನು ಕೇಳಿನನು ಕೊರ್ಪಿ ಶಕ್ತಿ ಇತ್ತಿನ ದೇವನಂದಿನಿ, ಧರ್ಮ ದೇವತೆ, ಆ ನಿನ್ನ ಕರ್ಮ ಭೂಮಿಗೆ ಯಜ್ಞಧೇನುವಾದ ಬರೆಯರೆ ಸಾಧ್ಯನಾ? ನಿನ್ನ ಧರ್ಮ ಮೀರಿ ಪಾತೆರಗು ಎನ್ನ ಧಿಕ್ಕಾರ.
ದೇವನಂದಿನಿ, ದುರಹಂಕಾರದ ಮದಟು ಧರ್ಮ ನಿಂದನೆ ಮಲ್ತೊಂದುಲ್ಲನ? ಈ ಜಾಬಾಲಿ ಮಹರ್ಷಿನ ತಪಶಕ್ತಿನಿ ಗೇಲಿ ಮಲ್ತೊಂದುಲ್ಲನ? ಭ್ರಷ್ಟೆ, ನರಲೋಕದ ಸಿದ್ಧಿ ಪ್ರಸಿದ್ಧಿಗಾದಿ ಸುರಲೋಕಡೆ ಬೆರ್ಮೆಡೆ ಮೆರುಪಿನ ದೇವನಂದಿನಿ, ಈ ಭೂಲೋಕಡೆ ತುದೆಯಾದ ಪರಪ್ಪ, ತುದೆಯಾದ ಪರಪ್ಪ, ಒಂದು ಎನ್ನ ಮಹಾಶಾಪ.
ಆ? ಶಾಪ ಭೂಲೋಕಡು ತುದೆಯಾದ ಪರಪುನ ಘನಘೋರ ಶಾಪ. ಅಯ್ಯೋ ದೇವರೇ, ಯಾನಿತ್ತೆ ದಾನ ಮಲ್ಪಡು. ಮಹರ್ಷಿ ಜಾಬಾಲಿ ಮುನೀಂದ್ರ, ಕೋಪದ ಭರಟು ಶಾಪ ಕೊಡ್ದೇ ಬುಡಿಯರ. ಬೊಡ್ಚಿ ದೇವರೇ ಬೊಡ್ಚಿ, ಶಾಪಗೂ ಪಿರಿ ಕೊರ್ಲೆ, ಎನನು ಕಾಪುಲೆ ಕಾಪುಲೆ ಕಾಪುಲೆ.
ದೇವನಂದಿನಿ, ದುಃಖದೆಪ್ಪಡ, ಋಷಿ ಶಾಪ ಪೊಟ್ಟ ಒಂದು ಈ ಭೂಮಿಡಿ ತುದೆಯಾದ ಪರತದೇ ಆವಡು. ಆಂಡ ಒಂಜಿ ಕಾಲುಡು ಆದಿಶಕ್ತಿ ಭ್ರಮರಾಂಬಿಕೆಯಾದೆ ಕಟೀಲ ಕಾಡ್ದೆ ಪರಶುರಾಮ ಸೃಷ್ಟಿದ ಸಾದಿಡೆ ಪಜ್ಜೆ ಪಾಡೊಂದು ದುಷ್ಟ ದೈತ್ಯ ಅರುಣಾಸುರನ ಕೆರ್ದು ನೆಲೆಯಾಪಲೆ. ಅಪಗ ಮೋಕ್ಷ ಧೈರ್ಯಡು ದುಂಬರಿಲ ನಿಕ್ಕು ಜಯ ಅವಡೆ.
ॐ ಜಗದೀಶ್ವರೀಯೇ ನಮಃ. ॐ ಜಗದೀಶ್ವರೀಯೇ ನಮಃ. ॐ ಜಗದೀಶ್ವರೀಯೇ ನಮಃ. ॐ.
ನಮನು ಮಾತ ಉಂಡು ಮಲ್ತಿ ಜಗದೀಶ್ವರಿ, ಕಟಿಲ ತಲತ ಗದ್ದಿಗೆದ ಕಟಿಲೇಶ್ವರಿ, ಕಟಿಲ ತಲತ ಗದ್ದಿಗೆದ ಕಟಿಲೇಶ್ವರಿ, ಸಕಲ ಭಾಗ್ಯ ನಿತ್ಯ ಕೊರ್ದು ಸರ್ವೇಶ್ವರಿ, ಸಕಲ ಭಾಗ್ಯ ನಿತ್ಯ ಕೊರ್ದು ಸರ್ವೇಶ್ವರಿ.
ಅಪ್ಪೆ ಜಗನ್ಮಾತನ ಪಾತನು ಪತ್ತೊಂದು ಪರತೊಂದು ಬತ್ತಿನ ಅಪ್ಪೆ ನಂದಿನಿ ಉಂಡಾಯಿನ ಕತೆನು ತೂವೊಂದು ಬತ್ತ. ನನ್ನ ದುಂಬುದ ತಿಂಗಳು ಅಂಚನೆ ಕಡೆತ ತಿಂಗೊಲೆ ಸುಗ್ಗಿ.
ಸುಗ್ಗಿ ಕೊಯ್ಯರ ಪೋಯಿ ಸೇರೊನ್ಲೆ ಪರಬೈಲೆ ಕಂಡೋದ ಕೈ ಕೊಯ್ಯರ ಪೋಯಿ.
ಸುಗ್ಗಿ ಕೊಯ್ಯರ ಪೋಯಿ ಸೇರೊಂದೆ ಪರವೈಲ್ ಕಂಡೋದ ಕೈ ಕೊಯ್ಯರ ಪೋಯಿ.
ಕತ್ತಿ ಮುಟ್ಟಾಳೆ ಪತ್ತಿ ಮಾತೆಲ್ಲ ಕೈ ತುಂಬೆರ ಪೋಯಿ.
ಕತ್ತಿ ಮುಟ್ಟಾಳೆ ಪತ್ತಿ ಮಾತೆಲ್ಲ ಕೈ ತುಂಬೆರ ಪೋಯಿ.
ಸುಗ್ಗಿ ಕೊಯ್ಯರ ಪೋಯಿ ಸೇರೊನ್ಲೆ ಪರಬೈಲೆ ಕಂಡೋದ ಕೈ ಕೊಯ್ಯರ ಪೋಯಿ.
ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನಾಗ ನಡೆತ ಸರ್ಪ ಜಡೆತ ಪಂಚವರ್ಣದ ಪುಂಚದ ಮಣ್ಣಿಡು ದೈವ ದೇವರನ ಕಲೆ ಕಾರ್ಣಿಕದ ಶಕ್ತಿದ ಕಲ ಉಂಡು, ಭಕ್ತಿದ ನಲೆ ಉಂಡು. ಐತ ಒಟ್ಟುಗು ಕರಿದು ಪೋಯಿನ ಹಿರಿಯಕ್ಲಿಗು ಒಂಜಿರೆ ಪಾಡ್ದು ಅಕ್ಲಿನ ಭಕ್ತಿಡು ಸುಗಿಪುನ ಒಂಜಿ ಕಟ್ಟಿಲ ಉಂಡು. ಈ ಮಣ್ಣನ ದೇವರಿಂದ ನಮ್ಮೊಂದು ಬೈದಿನಕ್ಲು ತುಳುವೆರು, ಈ ಮಣ್ಣಂದು ಅಪ್ಪೆ ಮೋಕೆನು ಕೊರ್ತು ಎರ್ಕಾಯಿನಕ್ಲು ನಮ್ಮ ತುಳುವೆರು, ಈ ಮಣ್ಣಂದು ಪೊಣ್ಣನು ಪೊಣ್ಣಂದು ಮಾನಾದಿಗೆದ ಮಣೆ ಕೊರ್ದು ಕುಲ್ಲಾಯಿನಕ್ಲು ನಮ್ಮ ತುಳುವೆರು. ಅಜ್ಜೆರು ಪಿಜ್ಜೆರು ಅಮ್ಮೆರೆಂದು ಒಂಜೆ ಕುಬ್ಬಲ್ದ ಅಡಿಟು ಕುಲ್ದು ಜೀವನ ದೇದಿನಕುಲು ನಮ್ಮ ತುಳುವೆರು.
ತುಳುವೆರ ಜಾರುಡು ತುಳುವ ಗೊಬ್ಬುದಂಚಿ ಕಣ್ಣು ದಿಟ್ಟಿ ಪಾರದು ತೂಂಡ ಚೆನ್ನೆ ಮನೆಯ ಕಬ್ಬಡ್ಡಿ ಅಂಚನೆ ಪಿಲಿನಲಿಕೆ ಪನೊಂದು ಪೋಯಿನಾತು ಉಂಡಾವೊಂದು ಬರ್ಪುಂಡು ತುಳುನಾಡ ಗೊಬ್ಬುಲು. ಅಂಚನೆ ಈ ತುಳುವ ನಾಡದ ಮಣ್ಣದ ಕೆಸರದ ಕಮ್ಮೆನನ ಜಗತ್ತದೊರ್ಮೆ ಪಸಡುಂಟ ಈ ಕಂಬಲ ಕಂಬಲ ನನ್ನ ದುಂಬುಲ ಪನೊಂದು ನನಪಾವೊಂದು ಬೈದು ನಾವು. ಅಂಚನೆ ಬಂದುಲೆ ಈ ಮಣ್ಣದ ದುಣ್ಣದ ಬಣ್ಣನ ಪಾತೆರಡು ಪಂಡದ ಮುಗಿಯಂದು ಬರವುಡು ದುರಿದು ಮುಗಿಯಂದು ಅಂಚಿತ್ತಿ ಅಪ್ಪೆ ಬೆಪ್ಪುದ ನಾಡು ನಮ್ಮ ತುಳುನಾಡು. ಬಂದುಲೆ ನರಮಾನಿಯಾದ ಒರ್ಮ ತಿಂಗಳು ಅಪ್ಪೆ ಬಂಜಿಡು ಉಡರೊಂದು ಬತ್ತಿ ಬೊಕ್ಕ ಮೂಚಿ ನಮ್ಮನೆ ತರುಣ ಬಾರ ಉಪ್ಪುಣಿಗೆ ಪೆದ್ದಿ ಅಪ್ಪೆನ ಋಣ ತಪ್ಪುದೆ ತಾಂಕಿ ಅಮ್ಮೆನ ಋಣ ತಪಾರ ಅಂಚಿನ ನಮಗೆ ಉಸುಲು ಕೊರ್ದು ಗಾಳಿ ಕೊರ್ನ ಭೂಮಿ ಅಪ್ಪೆನ ಭಾರ. ಅಂಚಾದ ನಮ್ಮ ಮಾತು ತುಳುವಪ್ಪೆ ಜೋಕುಲು ಈ ಭೂಮಿ ಅಪ್ಪೆನ ಉಡಲಿಗೆ ಬೇನೆ ಆವಂದಿಲಕ ಆ ಅಪ್ಪೆನ ಆಚಾರ ವಿಚಾರಗು ಒಮ್ಮೆ ಒಂಜಿ ಕುಂತು ಕೊರತೆ ಬರಂದಿಲಕ ನಮ್ಮ ಮಾತ ತೂವೊಂದು ತುಳುವಪ್ಪೆನ ಆಚಾರ ವಿಚಾರ ಸಂಸ್ಕೃತಿದ ಒರಿಪಾಗ ಪನೊಂದು ಎನ್ನ ಪಾತ್ರಗೂ ಮುಗಿತನದ ಚುಕ್ಕಿದಿ ಒಂದುಲ್ಲೆ ಸೊಲ್ಮೆಲು.